ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ನಿನ್ನೆ ಸಂಜೆ ಮನೆ ಬಂದೀವಿ ಚಿತ್ರದುರ್ಗದಾಗ. ಇದು ಯಾವ್ದೋ ಒಂದು ಊರದ. ಇಲ್ಲಿ ಹುಟ್ಟು ಡೊಳ್ಳ ನಮ್ಮ ಸಾಮಾನು ಬಿಚ್ಚಿ ಪ್ರವಾಸ ಮಾಡ್ತೀವಿ ಫ್ರೆಂಡ್ಸ್. 2 ದಿವಸ 16ನೇ ತಾರೀಕಿಗೆ ಕಾರ್ಯಕ್ರಮದ. ನಮ್ಮ
ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್.
ಡೊಳ್ಳುಗಳು ಎಲ್ಲಿಟ್ಟು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಎಲ್ಲ ಬಿಚ್ಚಿ ಫ್ರೆಂಡ್ಸ್. halebeedu, ಬೇಲೂರ, ಯಾವ್ಯಾವ ಒಂದು 5-6 ಪ್ಲೇಸ್ ನೋಡ್ಕೊಂಬರ್ತೀವಿ ಫ್ರೆಂಡ್ಸ್. ನಿನ್ನೆ ಮಾಡ್ಬೇಕಂದ್ರೆ ಚಾರ್ಜ್ ಇದ್ದಿಲ್ಲ ಫ್ರೆಂಡ್ಸ್. ಏನು ಹೇಳ್ತಾನೆ ಬೀರೋಣ? ಸ್ಮಾರ್ಟ್ ಏನು ಬೀರೋಣ?
ಏನಂದೆ? ಇನ್ನೊಂದ್ಸಲ ಹೇಳು.
ಸ್ಮಾರ್ಟ್ ಏನು ಬೀರೋಣ? ನಮ್ಮ ಗುರುಗಳೊಬ್ರು ನೋಡಿ ಫ್ರೆಂಡ್ಸ್, ಸಿದ್ದು ಮಸ್ತರ್ ಸಂಗೋಗಿ ಸರ್ಕಾರ್. ಇವ್ರು ಎರಡು ಚಂದ ಮಕ್ಕೊಂದಾರ. ಇವ್ರು ಚಂಜ್ ಮಾಡಿ ಮಕ್ಕೊಂದು ವಿಡಿಯೋ ಆದ್ರ ಹುಚ್ಚಾತ್ರಿ ಫ್ರೆಂಡ್ಸ್. ನಾನು ಫೋನ್ ಸ್ವಿಚ್ ಆಫ್ ಇತ್ತು, ಮಾಡಿಲ್ಲ ಫ್ರೆಂಡ್ಸ್. ಇನ್ನಾಗ ಊಟ ಮಾಡಿದ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಊಟ ಮಾಡಿ ವಿಡಿಯೋ.
ಊಟ ಮಾಡಿ ವಿಡಿಯೋ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹೆಂಗಿದೆ.
ತಿಂಡಿಲೇ ಮಾಡ್ಯಾನ ಫ್ರೆಂಡ್ಸ್ ಅಡಿಗೆ.
ಅಡಿಗೆ ಏನು ಫ್ರೆಂಡ್ಸ್, ತಿಂಡಿಲೆ ಊಟ ಇದೆ ಸದಾ. ಇದು ಫೋಟೋ, ಇದು ವಿಡಿಯೋ.
ವಿಡಿಯೋ ವಿಡಿಯೋ ತೋರ್ಸದು.
ಸಂದಪ್ಪ ವಿಡಿಯೋ ಮೊಬೈಲ್ ಹೊಡ್ಲಿ ಅಂದ್ರೆ
ಮತ್ ಮಗಲ್ ಆ ಕಡೆ ಈ ಕಡೆ ಸರಸ್ಬೇಡ ಅಣ್ಣ.
ಹ್ಞೂ ಹ್ಞೂ ಏ
ಸಂದಪ್ಪ ಮಕ್ಕೋ.
ಹೋಲ್ ಬಿಡು, ಅದೇ ವಿಡಿಯೋ ಹಾಕಮತ್ತ.
ಅದೇ.
ಅಲ್ಲಿ ಮುಂದೆ ಹೋಗಿ ಮಾಡ್ತೀವಿ ಫ್ರೆಂಡ್ಸ್.
ಇದ್ರ ತೋರ್ಸ.
halebeedu, ಬೇಲೂರ ಎಲ್ಲೆಲ್ಲಿ ಹೋಗ್ತೀವಿ.
ಏ, ಇದ್ರ ತೋರ್ಸ. ಇದು ಟ್ಯಾಂಕ್ ಫುಲ್ ಮಾಡತ್ತಿ ಫ್ರೆಂಡ್ಸ್. ಸುದ್ದಿ ಮಾಡ್ಬಿಡ್ರಿ.
ಎರಡು ಸತ ಫುಲ್ ನೋಡಿ ಫ್ರೆಂಡ್ಸ್, 3879. ಇಲ್ರಿ ವಿಡಿಯೋ ಮಾಡತ್ತಾರೆ ಬರ್ರಿ.
ಇಟ್ಟೆ ಕೂತಿ ನೋಡಿ ಡೈರೆಕ್ಟ್ ಎಲ್ಲಿ ಬೇಕಾದಲ್ಲಿ.
ಎರಡು ಸತ ಫುಲ್ ಮಾಡೀವಿ ಫ್ರೆಂಡ್ಸ್. ಇದು ಯಾವ್ರಣ? ಹಾಂ, ಏನು ಜಾವಗಲ್.
ಜಾಗಲ್. ಜಾಗಲ್.
ಡೊಳ್ಳು ಬಿಚ್ಚಿ ಅಲ್ಲಿ ಎಟ್ಟಿವತ್ತಿ ಅಗಳನ್ನ ತೋರಿಸಿನನ್ರಿ ಬಿಡ್ರಿ ನಿಮ್ಗೆ. ಏ ಸಂಜೆ ನೀರು ಕುಡ್ಬರಂಬ ಫ್ರೆಂಡ್ಸ್. ಹಳೆಬೀಡಕ್ಕೆ ಬಂದೀವಿ. halebeedu halebeedu ನೋಡ್ತೇನಮ್ಮ.
halebeedu.
ನೋಡ್ಬೇಕ್ರಿ ಈಗ ಹೋಗಿ.
ಇಲ್ಲಿ ಆದ್ರೆ ಬಿಟ್ಟಿಲ್ಲ ನೋಡಿ ಫ್ರೆಂಡ್ಸ್ ಇವ್ರು ಕಲ್ಸೋದು.
ಇಲ್ಲಾರ್ದೆ ಸುಖ. ಬ್ರ್ಯಾಂಡ್ ಅದ್ರಿ ಅದು.
ಇಲ್ಲಿ ನಮ್ದೊಂದು ತಿಂಡಿದೊಂದು ಲೋಗೋ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಇವ್ರು ಹುರ್ಕೊಂತ ಲೋಗೋ ಅದ್ವಾ ಇಲ್ಲಿ. ಜೈ RCB. ಹುರ್ಕೋ CSK fan friends.
ನಾ CSK fan ಅಲ್ಲ, ಧೋನಿ ಫ್ಯಾನ್ ಅಂತ.
CSK
ಆಡಿಸ್ತಾರೆ ಧೋನಿ ಫ್ಯಾನ್ ಅಂತ.
ಮಾತಾಡ್ಬಿಡ್ತಾರೆ ಅವನಿಗೆ.
ಇಲ್ಲಿ ನೋಡಿ ಸರ್, ನೋಡಿ ಹುರ್ಕೋ. Only Kannada RCB.
ನೀವು ಅವ್ರ ತುಣ್ಯ ಮಾತಾಡ.
RCB ಇರ್ಲಕ್ಕ, ನಾವು CSK fan ಇಲ್ಲ, ಧೋನಿ ಫ್ಯಾನ್ ಇದೀವಿ ನಾವು.
ಇಲ್ಲಿ ತಿಂಡಿ ಲೋಗೋ ನೋಡಿಲ್ಲಿ
ಬಾ ಬಾ.
ಬರ್ರಿ.
ನಾ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು ಧೋನಿ ಫ್ಯಾನ್ ಅಂತೇಳಿ.
ಬೇರೆ ಕೈ ಏನ್ರಿ ಹೇಳ್ತೇನ? ಇಬ್ರು ನಾವು ಇಬ್ರು ಒಂದೇ ಕಲರ್ ನಂಗೆ ಹೋಗಿ ಫ್ರೆಂಡ್ಸ್.
ಕಲರ್ ಫ್ರೆಂಡ್ಸ್.
ಏನು ಹೋಯ್ತು ಸಿದ್ದಪ್ಪ
ಅದ್ರಾಗ ಮಾತಾಡೋಣ ತೋಟ ನೀ.
ಹೇಳ ಮಾವ, ಏನ್ರಿ ಹೇಳ್ತಾನ?
ಕುದುರೆ ಬಂದ ಇನ್ನೊಂದು.
ಒಳಗೆ ಹೋಗ್ತೀವಿ ಫ್ರೆಂಡ್ಸ್. ನಮ್ಮ ಅಧ್ಯಕ್ಷರು ಹೋಗ್ಯಾರ. ನಮ್ಮ ಗಾಡೀಲಿ ಹಚ್ಚಿವಿ ಫ್ರೆಂಡ್ಸ್.
ಏನ್ರಿ ಹೇಳ್ತೀರಿ ಏನ್ರಿ ಕಾಕಾರ?
ಹಾಯ್ ಫ್ರೆಂಡ್ಸ್, ಬಾಗ್ಲ ಹಾಕಿ ಗಾಡಿ ಹೊಡೆದು ರಗಡೆ ಐತಿ ಫ್ರೆಂಡ್ಸ್.
ಸಾಕ ಹೋದ್ರಿ ಫ್ರೆಂಡ್ಸ್, ಗಾಡಿ ಹೊಡ್ದತ್ತೇನ?
ರಗಡಾಲಾರ್ದ
ಏನೋ ಆಗಿತ್ತು ರಗಡ.
ಮಾಡ್ಲಾರ್ದ ಮರಿಯಲ್ಲ.
ಅಲ್ಲಿ ಒಳಗೆ ಹೋಗಿ ಚಾಲು ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ತಲಿ ಪಿಲಿ ಇಕ್ಕೋತೀನಿ ನೋಡ್ರಿ ಫ್ರೆಂಡ್ಸ್. halebeedu
ಈ ಇದ್ರೊಳಗೆ ಲಾಗವಡ್ಯಾಮ ಬರಮತಿ
ಹಿಂದಡೆ ಬರಾಮತಿ. ಎಟ ಟೈಮ್ 5ಕ್ಕೆ ಮುಸ್ತಾರಲ್ಲ ಇದು. ಏ 5 ಆಯ್ತಲ್ಲೇ, 3 ನಿಮಿಷ ಅದ. ಯಪ್ಪಾ. ಎಲ್ಲಾರ ಅವ್ರು ನಮ್ಮ ಅಧ್ಯಕ್ಷರಿಗ ಕಿಲ್ಲಿಮ್ಮ.
ಕಲ್ ಮುಂದರ್ಲ
ಏ ಇಲ್ಲಿ ಇದೂ ಇಲ್ಲ, ಚಸ್ಮಾ ತೊಗೋಬೇಕಾರೆ ಚಸ್ಮಾನು ಇಲ್ಲ. ಗಣಪತಿ.
ಬರ್ರಿ ಬರ್ರಿ ಬರ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ಲಿಕ್ ಬಂದೆ ಫ್ರೆಂಡ್ಸ್ ನಾವು.
ಮತ್ತೆ ನೋಡ್ಲಿಕ್ಕೆ ಬರ್ತೀರಿ ಯಾರೇನು ಮುಖ ಬರ್ತೀರಿ?
ನಾವೇನು ಬಂದೀವಿ ವಿಡಿಯೋ ಮಾಡ್ಲಿಕ್ಕೆ ಬಂದಿ ಹೋಗ್ತೀವಿ ಮಾಡಿ ಏನಾಬ್ರಿ. ನಾನು ನೋಡ್ತೀನಿ ಹೋಗಾಕ.
ಡ್ರೈವರ್ ಏನಕ್ಕೆ ಮಾತಾಡ್ತಾನೋ?
ಇವು ಬುಕ್ನ್ಯಾಗ ಸುದಾಕ್ಯಾವ ಆದ್ರ ಅವೆಲ್ಲ ಧ್ವಂಸ ಮಾಡ್ಯಾರ.
ಗಣಪತಿ
ಗಣಪತಿ ಮತ್ತೆ ಚಂದ ಕಾಣಲ್ಲ ಅಣ್ಣ.
ಅದರ ಬಿಸಿಲಿಗೆ
ಏ ಫೋಟೋ ತಗೊಳಮ್ರ ಇಲ್ಲೊಂದು. ನೋಡ್ರಿ ಫ್ರೆಂಡ್ಸ್, ಕಲ್ಲಾಗ ಹ್ಯಾ ಮಾಡ್ರ. ನಮ್ಮ ಕಾಕ ಪೋಯ್ ಅಂತ ತೆಗಿತಾನ, ನಾನು ನಿಂತ ತೆಗಿತೀನಿ ಫ್ರೆಂಡ್ಸ್. ಅವಾಗ ಮಿಷನ್ ಇಲ್ಲ ರೀ ಕಟ್ಟದಾರ ನೋಡ್ಕ ಇವು, ಮತ್ತೆ ಹ್ಯಾ ಮಾಡಿರ್ಬೇಕು.
ಒಂದೇ ಕಲ್ಲಾಗ
ಅದೇ ಮಷಿನ್ ಇಲ್ಲಾರ್ದೆ ಈಗ ಮಷಿನ್ ಇದ್ರ ಮಾಡ್ತಾರೆ ಇಂಥವು. ಆದ್ರ ಆಗಲ್ಲ ಹಿಂಗ ನೋಡಿ, ಮಷಿನ್ ಎಲ್ಲಾರು ಹ್ಯಾ ಮಾಡಿರ್ಬೇಕು. ನಮ್ಮ ಹಿಂದಕಿನ ಕಾಲದ ಮುತ್ಯ ಮುತ್ಯಾನ ಮುತ್ಯ. ಬಟ್ ಇವು ಬ್ರಿಟಿಷರ್ ಧ್ವಂಸ ಮಾಡುವ್ಯಾರ. ಇವೆಲ್ಲ ಚಲೋನೇ ಇದ್ದು. ಇದರ ಫಸ್ಟ್ ಟೈಮ್ ಬಂದೀನಿ, ಅವಾಗ ನನ್ನ ಬಳಿ ಫೋನ್ ಇದ್ದಿಲ್ಲ ಫ್ರೆಂಡ್ಸ್. ಈ ಸಲ ಫೋನ್ ಅದ ಫ್ರೆಂಡ್ಸ್.
ನಾನು ಬಂದಿದ್ದ ಫ್ರೆಂಡ್ಸ್ ನೋಡಿ.
ನನಗೆ ಸಾಲಾಗಿದ್ದ ತಂದಾರ ಫ್ರೆಂಡ್ಸ್. ಸಂಜಪ್ಪ ಎಷ್ಟು ಚಂದ ನೋಡ್ತೀವೋ ಸಿದ್ದಮ್ಮ.
ಎಲ್ಲ ಒಂದೇ ಕಲ್ನಾಗ
ಕೈಯಾಗ ಹಿಡಿಬೇಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಹಣ ತೆಗದ್ರಪ್ಪ ಆದ್ರು. ಚಿತ್ರ ನೋಡ್ರಿ ಫ್ರೆಂಡ್ಸ್. ವಿಚಾರ ಮಾಡ್ರಿ ಫ್ರೆಂಡ್ಸ್, ಇವು ಮಿಷನ್ ಇಲ್ಲಾರ್ದೆ ಮಾಡ್ರಿ ಅಂದ್ರ
ತೋರ್ಸ್, ಪಕ್ಕ ತೋರ್ಸ.
ಫ್ರೆಂಡ್ಸ್, ಹೊಟ್ಟೆ ಮಾಡ ಫ್ರೆಂಡ್ಸ್.
ಒಳಗ ಚಿತ್ರ ನೋಡು ದೇವ್ರ.
ಒಂದೇ ಕಲ್ಲೇ ನೋಡ ಫ್ರೆಂಡ್ಸ್, ಒಟ್ಟು ನಾವು.
ಒಂದೇ ಕಲ್ಲಾಗವಲ್ಲಿ ಇವು?
ಒಂದೇ ಕಲ್ಲೇ ಯಾಲ
ಇಲ್ಲಲೇ ಅಲ್ಲ.
ಹೇಳ.
ಅಲ್ಲಿ ಎರಡು ಸಲ ಜಟಪ್ಪ.
ಐದು ನನಗೆ ಪಕ್ಕ ಗೊತ್ತಿಲ್ಲ, ಒಂದೇ ಕಲ್ಲಾಗತ್ ನೋಡಿ ಫ್ರೆಂಡ್ಸ್ ಇವೆಲ್ಲ.
ನೋಡಿ, ಅದ ಒಂದೇ ಕಲ್ಲ ನೋಡಿ ಫ್ರೆಂಡ್ಸ್, ಅಟ್ಟ ದೊಡ್ಡ ದೊಡ್ಡ ಕಲ್ಲು ಇರ್ತಾವ. ಆ ಬಸವಣ್ಣ ಒಂದೇ
ಮಗ ಎಲ್ಲೇ
ನಮ್ಮ ಅಮ್ಮ ಕಕ್ಕನು ಬಂದಾನ ಫ್ರೆಂಡ್ಸ್.
ಕಲ್ಲು.
ಹಾಯ್ ಮಗ, ಹಿಂಗೆ ಹಿಂಗೆ ಮಾಡು.
ಮಾಡ್ತೇನೆ ಬೈ.
ಏ ಇಂಥದ್ದು ಇದು ಅಂದ್ರೆ ಏ ಇಂಥದೊಂದು ಬಸವಣ್ಣ ನೋಡಿ ಎಲ್ಲಿ ನೋಡಿವಳಪ್ಪ?
ಫ್ರೆಂಡ್ಸ್ ಮಾಡತ್ತ.
ಇದ್ರಾಗ ಹಳೆ ಅದು ಯಾವ್ದು?
ಬೇಲೂರ.
ಅಲ್ಲ, ಪಟ್ಟದಕಲ್ಲು ಐಹೊಳೆದಾಗೆ ನೋಡಿ ಅಂತ.
ಇಂಥ ಇದೆ ಇದಕ್ಕೆ ಸಣ್ಣದೈತೆ.
ಏನು ಫ್ರೆಂಡ್ಸ್, ಬಾ ಫ್ರೆಂಡ್ಸ್, ಹಂಗೆ ಮುಂದಕ್ಕೆ.
ಫ್ರೆಂಡ್ಸ್, ಫೋಟೋ ಗಿಟೋ ತಗೊಂಡಿವಲ್ಲ ಬರೋಕಾಗ ನಮ್ಮ.
ಫುಲ್ ಗಿಚ್ಚ ತಕೊಂಡಿ.
ಮಂದಿ ಮಾಸ್ತರ್ ಬಿಡ್ರಿ.
ಯಾ ಪೊಡ್ದ್ರ ನಿಮ್ಮ ಅಣ್ಣ ಪಡುವ ನಿಮ್ಮ.
ಇಲ್ಲಿ ನೋಡ್ರಿ ಫ್ರೆಂಡ್, ಬಲ್ ಬಿಡು ಇವತ್ತ ಪೋಸ್ಟ್ ಇವತ್ತ
ಇಲ್ಲ, ಮಂದಿ ಮಾಸ್ತರ್ ಬಿಡ್ರಿ. ಏ ಹಳೆಯದಲ್ಲ.
ಈ ಸೈಡ ಮ್ಯಾಲ ಕಾಕ. ನೋಡ್ರಿ ಫ್ರೆಂಡ್ಸ್, ಬರೇ ಚಿತ್ರಗಳು ನೋಡ್ರಿ.
ಆ ಮಂದಿ ಮಸ್ತರ ಬಂದ್ರಿಲ್ರಿ.
ಬಿಟ್ಟು ಬಂದೀವಿ ಫ್ರೆಂಡ್ಸ್ ಅವನಿಗೆ.
ಏ ದಕ್ಷ ಕಟ್ ಜಕ್.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ.
ಇಲ್ಲೊಂದು ಬಸವಣ್ಣ, ನಂದಿ ಬಸವಣ್ಣ.
ಯಪ್ಪೋ, ಏನು ಚಿತ್ರ ಯಪ್ಪ ಇವು ಚಿತ್ರ ದೋಸ್ತ, ಸ್ವಲ್ಪ ತಪ್ಪದೆ ಮಾಡಬೇಡ್ರಿ.
ಸಾಕ್ತಾರ.
ನೋಡ್ರಿ ಫ್ರೆಂಡ್ಸ್, ಹಡ್ದಾಂಡವನ್ ಇಲ್ಲಿ ಬಸವಣ್ಣ.
ನಂದಿ ಬಸವಣ್ಣ.
ನಮ್ಮ ಕಡೆ ಹೋರಿ.
ಏ, ಇದು ಒಟ್ಟ ಹೊಡೆದ ನೋಡಿ ಹೋಗಿ.
ಅದೇ ಬ್ರಿಟಿಷರ್ ಧ್ವಂಸ ಮಾಡಿ ಎಲ್ಲ.
ಇದು ಚಂದ ಭಾರಿ.
ಏ ಲತ್ತಿ ಹೊಡೆಯ ಬಿರೆ. ಹ್ಞೂ, ಹಿಡಿತೀರಿ ಬಿಡ್ರಿ.
ಗ್ರಾನೈಟ್ ಕಲ್ಲು ಗುರುವೇ. ಏಯ್ ಹತ್ತಿ ಪರಗ.
ಅದೇನಕ್ಕದು?
ಏನದ?
ಕಂಬ ಕರ್ಕೊಂಡು ಏನದು?
ಉಚ್ಚುತ್ತಲ್ಲ ಅಡ ಗ್ರಾನೈಟ್ ಅದ.
ಇಂಥ ಚಿತ್ರ ತೆಗೆದಾರ ಏನು ಸುದ್ದಿ?
ರುಂಡ ರುಂಡ ಎಲ್ಲ ಕಡ್ದು ಕಡ್ರ ಹಿಂಗೆ ಕಡ್ದು ಕಡ್ರ.
ಓ, ಮೂಕ್ ಮಾಡಿ ಹೋಗ್ಯಾರ.
ನೆಲಕ್ಲಾರ್ದ
ಏ ಡೋಳ ಬಿಡೋದು ಎಟ್ಟಿ ಅಲ್ಲಿ ನಮ್ದು ಸ್ವಲ್ಪ ಬತ್ ನೋಡಿ ಫ್ರೆಂಡ್ಸ್. ಹಿಂದಿನ ಸಂಪ್ರದಾಯ ಅದು. ಎಲ್ಲಿತ್ತಲ್ಲ ನೋಡಿಲ್ಲಲ್ಲ. ಏ ಎಷ್ಟು ಮಂದಿ ಬಳಿ ಹೋಗ್ತಾರ ನಾ ಇಲ್ಲೂ ಇಲ್ಲೇ ಬಳಿ ಹೋಗ್ತಾರಲ್ಲ ಏಕಟ.
ನೋಡಿ ಫ್ರೆಂಡ್ಸ್, ಫೋಟೋ ತಗೊಳಕತ್ತಾರ ನಮ್ಮ ಮಾಸ್ತರ ಅವರು. ಜೇಟೋಣ ಏನ್ರಿ?
ಅಣ್ಣ ಫೋಟೋ ತೆಗಿಲಿಕ್ಕೆ ವಿಡಿಯೋ ಮಾಡತ್ತಿ.
ಇಲ್ಲ, ತಗೋತ್ ನೋಡಿ ನಾ.
ಅಲ್ಲಿ ಪೂಜಾರಿ ಇತ್ತು ಒಟ್ಟು ಮಂದಿ.
ಇಲ್ಲಿ ನೋಡ್ರಿ ಇಲ್ಲಿ. ಇಂಥ ಸಂಧ್ಯಾ ಔಷಧಕ್ಕೆ ಮಾಡ್ರಿ ನೋಡಿ ಫ್ರೆಂಡ್ಸ್.
ಏನಂದೆ ಇನ್ನೊಂದ್ಸಲ ಹೇಳು.
ಇಂಥ ಸಂಧ್ಯಾ ಔಷಧಕ್ಕೆ ಮಾಡ್ರಿ ನೋಡಿ ಫ್ರೆಂಡ್ಸ್.
ಹಾಂ ರೀ. ಇಲ್ಲ ಒಂದು ನಾಲ್ಕು. ಈ ಶ್ರವಣ ಬೆಳಗೊಳ ದೂರ ಆತಕ್ಕ. ಶ್ರವಣ ಬೆಳಗೊಳ ಅಂತ ಹೋಗ್ಬಂದ್ರೆ ನಡೀತಿತ್ತು. ಹಂಗೆ ಯಪ್ಪ ಎಲ್ಲ ಅಲ್ಲಿ ಹಿಂಗೆ ಇಂಥ ಗುಡಿಗಳು ಯಾವ. ಅದೇ ಕಲ್ಲಿನೇ ನೋಡೋದು ಒಟ್ಟ.
ಹಣ ಪೊಲೀಸ್ ನೋಡೋದೆ.
ಇಲ್ಲ ಇಲ್ಲಪ್ಪ.
ಎಲ್ಲ ನೋಡ್ಕೊಂತ ಹೊಂಟಿ ಸರ್ ಫ್ರೆಂಡ್ಸ್ ಹಳ್ಳಿ.
halebeedu ನೋಡ್ಕೊಂಡು ಹೊಂಟೇವ್ರಿ. ಮುಂದೆ ಬೇಲೂರ್ಗೆ ಹೋಗ್ಬೇಕು. ಬೇಲೂರದಿಂದ ಶ್ರಾವಣ ಬೆಳಗೊಳಕ್ಕೆ ಹೋಗ್ಬೇಕಂತ ಅನ್ಕೊಂಡಿವಿ. ಏನಾತ ಗೊತ್ತಿಲ್ಲ ಫ್ರೆಂಡ್ಸ್. ಸಂಜು ಇದು ನಿಂಗು ಮಾಮ ಏನಾರು ಹೇಳ್ತೇನೆ ತುಸ್ ತುಸ್.
ಏನು ಹೇಳಪ್ಲೇನೆ ಇಲ್ಲ, ಹೇಳೇ ಬಿಟ್ರಿ ಈಗ.
ಎಲ್ಲಿ ನಿಂದೊಂದು ಜರ ಏನ್ರಿ ಭಾಷೆ ಚೇಂಜ್ ಆತಾವ ನಿಮ್ಮ.
ನಿಮ್ಮನ್ ಏನ್ರ ಹೇಳ್ತಾ?
ನಮ್ಮ ಹಣ್ಣು ಒಣಗಿಡ ತೊಗೊಂಡ.
ಯಾಕ?
ಹಾಯ್ ಫ್ರೆಂಡ್ಸ್, ಕೈ ಆಡ್ಸೋತ ಹೊಂಟಾನ ಫ್ರೆಂಡ್ಸ್ ಇವ.
ಸ್ಟೋರೇಜ್ ಎಲ್ಲ ಫುಲ್ ಆಗ್ಯಾವ ಫ್ರೆಂಡ್ಸ್.
ಡಿಲೀಟ್ ಮಾಡಿ ಫ್ರೆಂಡ್ಸ್.
ಮಾಡಕತ್ತೀನಿ ಫ್ರೆಂಡ್ಸ್.
ನಾನು ನೋಡ್ತೀನಿ ಸ್ವಲ್ಪ ಯಾಕಷ್ಟ್ರ ಕೆಡ್ದಂಗೆ ಕಲ್ಲುಳ್ಳಿ ಅಂತ ಇಲ್ಲಿ ಇದಾರ ಫೋಟೋ
ಕ್ಯಾಮ್ರಾ
ಹೊಂಟದ ನೋಡಿ ಫ್ರೆಂಡ್ಸ್. ಡೊಳ್ಳ ಪಿಳ್ಳ ಬೀಚ್ ಒಬ್ಬರ ಮನ್ಯಾಗ ಇಟ್ಟಿವಿ ಫ್ರೆಂಡ್ಸ್. ನಮ್ಮ ಕಾಕ ಹಾಯ್ಸಿ ಹೋದೇವ್ರಿ ನೀ 2 ಲೀಟ್ರದ 2 ನೀರಿನ ಬಾಟ್ಲಿ ತೊಂದೇವು ಫ್ರೆಂಡ್ಸ್.
ಬಿಸಿಲೇರಿ.
ಬೇಲೂರ್ಗೆ ಹೊಂಟೇವ್ ಫ್ರೆಂಡ್ಸ್. ನೋಡ ಏನ್ರಿ ಹೇಳ್ತೇನು.
ಇನ್ನ ಉಳಿತಾನ.
ಹಾಯ್ ಫ್ರೆಂಡ್ಸ್, ಬೇಲೂರ್ಗೆ ಹೊಂಟಿವಿ. ಅಂತ ದೊಡ್ಡ ಕಾಡದ ನೋಡಿ ಫ್ರೆಂಡ್ಸ್.
ಅವಾಗೆ ಬರಿಬೇಕದು ಹಾಕ ಮತ್ತಿಗೆ.